ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ S R T V Kannada ಚಾನಲ್ಗೆ ಸ್ವಾಗತ. ಎಸ್ ಅಕ್ಷರದಿಂದ ನಿಮ್ಮ ಹೆಸರೇನಾದರೂ ಶುರುವಾಗುತ್ತಿದ್ದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮಗೆ ಏನು ನಡೆಯಲಿದೆ ಎಂದು ತಿಳಿದರೆ ಖಂಡಿತ ನೀವು ಶಾಕ್ ಆಗ್ತೀರಿ. ನಿಮ್ಮನ್ನು ತಡೆಯಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ ಈ ವರ್ಷದಲ್ಲಿ. ಯಾರ ಹೆಸರು ಎಸ್ ಅಕ್ಷರದಿಂದ ಪ್ರಾರಂಭವಾಗುತ್ತದೋ numerology ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರ ಜೀವನದಲ್ಲಿ ಏನೇನು ನಡೆಯುತ್ತಿದೆ, ಹಾಗೆ ಈ ಎಸ್ ಅಕ್ಷರದವರ ಗುಣ, ನಡವಳಿಕೆ, ಸ್ವಭಾವ ಹೇಗಿರುತ್ತದೋ ಅದನ್ನೆಲ್ಲ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಬೇಡಿ. ಇನ್ನು ವಿಷಯಕ್ಕೆ ಬಂದರೆ, ನಮ್ಮ ಹೆಸರಿನ ಮೊದಲ ಅಕ್ಷರದಿಂದಲೇ ನಮ್ಮ ಇಡೀ ಜಾತಕ ಹೇಳಬಹುದು ಅಂತಾರೆ ಪಂಡಿತರು. ನಮ್ಮ ಹೆಸರಿನ ಮೊದಲ ಅಕ್ಷರದಿಂದಲೇ ನಮ್ಮ ನಕ್ಷತ್ರ ರಾಶಿಯನ್ನು ಕೂಡ ಹೇಳುತ್ತಾರೆ. ಹಾಗಾಗಿ ಹೆಸರಿನ ಮೊದಲ ಅಕ್ಷರಕ್ಕೆ ತುಂಬಾ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತದೆ. ಸಾಧಾರಣವಾಗಿ ಪ್ರತಿ ಅಕ್ಷರಕ್ಕೂ ಒಂದು ಪ್ರಾಮುಖ್ಯತೆ ಇರುತ್ತದೆ. ಆದರೆ ಇಂಗ್ಲಿಷ್ ಭಾಷೆಯಲ್ಲಿ ಎ, ಜೆ, ಓ ಹಾಗೂ ಎಸ್ ಈ ನಾಲ್ಕು ಅಕ್ಷರಗಳಿಗೆ ತುಂಬಾ ಶಕ್ತಿಯುತವಾದ ಅಕ್ಷರಗಳು ಎಂಬ ಹೆಸರಿದೆ. ಯಾರ ಹೆಸರಿನಲ್ಲಿ ಈ ಎಸ್ ಅಕ್ಷರ ಮೊದಲ ಅಕ್ಷರವಾಗಿರುತ್ತದೋ ಅವರು numerology ಪ್ರಕಾರ ಜೀವನದಲ್ಲಿ ಎಷ್ಟೋ ಎತ್ತರಕ್ಕೆ ಬೆಳೆಯುತ್ತಾರೆ. ಎಲ್ಲರಿಂದ ಪ್ರೀತಿಸಲ್ಪಡುತ್ತಾರೆ, ಎಲ್ಲರನ್ನೂ ಪ್ರೀತಿಸುತ್ತಾರೆ. ಅವರ ಮಾತುಗಳಿಂದ ಇತರರನ್ನು ನಿಮಿಷಗಳಲ್ಲೇ ತಮ್ಮತ್ತ ಸೆಳೆದುಕೊಳ್ಳುತ್ತಾರೆ. ಎಸ್ ಅಕ್ಷರದಿಂದ ಹೆಸರು ಶುರುವಾಗುವವರಿಗೆ ನಾಯಕತ್ವ ಲಕ್ಷಣಗಳು ಅಧಿಕವಾಗಿರುತ್ತದೆ. ಅಷ್ಟೇ ಅಲ್ಲದೆ ಅವರು ಯಾವುದೇ ರಂಗದಲ್ಲಿದ್ದರೂ ಅಲ್ಲಿ ಉನ್ನತವಾಗಿ ಎತ್ತರಕ್ಕೆ ಬೆಳೆಯುವಂಥ ಅವಕಾಶಗಳು ಇವರಿಗೆ ಅಧಿಕವಾಗಿರುತ್ತದೆ. ಹಾಗೆಯೇ ಇವರು ತುಂಬಾ ವಿಶ್ವಾಸದಿಂದ ಬದುಕುತ್ತಾರೆ. ನಂಬಿಕೆ ವಿಷಯಕ್ಕೆ ಬಂದರೆ ಇವರ ನಂತರವೇ ಮತ್ತೊಬ್ಬರು ಎಂದು ಹೇಳಬಹುದು. ಅಷ್ಟೊಂದು ನಂಬಿಕೆಯಿಂದ ಇರುತ್ತಾರೆ. ಪ್ರೀತಿಯನ್ನು ಬಹಿರಂಗವಾಗಿ ತೋರಿಸಲು ಇವರು ಅಷ್ಟಾಗಿ ಇಷ್ಟಪಡುವುದಿಲ್ಲ. ಇವರು ಪ್ರೀತಿಯನ್ನು ದೊಡ್ಡ ದೊಡ್ಡ ಬಹುಮಾನಗಳು, ಗಿಫ್ಟ್ಗಳು, ಕೆಲಸಗಳು ಮಾಡಿ ವ್ಯಕ್ತಪಡಿಸದೆ ಚಿಕ್ಕ ಪುಟ್ಟ ಕೆಲಸಗಳು, ಮಾತುಗಳಿಂದ ವ್ಯಕ್ತಪಡಿಸುತ್ತಾರೆ. ಹಾಗೆಯೇ ಇವರಿಗೆ ದಯೆ ಕೂಡ ಜಾಸ್ತಿ.
ಇನ್ನು numerology ಪ್ರಕಾರ ಇವರ ಸಂಖ್ಯೆ ಒಂದು ಆಗಿರುವುದರಿಂದ ಪ್ರತಿ ವಿಷಯದಲ್ಲೂ ಇವರು ನಂಬರ್ ಒನ್ ಆಗಿರಲು ಇಷ್ಟಪಡುತ್ತಾರೆ, ಅದನ್ನು ಪ್ರಯತ್ನಿಸುತ್ತಾ ಇರುತ್ತಾರೆ. ಯಾವುದಾದರೂ ಸರಿ, ಪ್ರೀತಿ, ದಯೆ, ಆತ್ಮವಿಶ್ವಾಸ, ಧೈರ್ಯ ಎಲ್ಲವೂ ಕೂಡ ಇವರಿಗೆ ಹೆಚ್ಚಾಗಿರುತ್ತದೆ. ಹಾಗೆಯೇ ಕೋಪ ಕೂಡ ಹೆಚ್ಚು. ಆ ಕೋಪಕ್ಕೆ ಕಾರಣ ಕೂಡ ಇರುತ್ತದೆ. ಎಷ್ಟು ಬೇಗನೆ ಕೋಪ ಬರುತ್ತದೋ ಅಷ್ಟೇ ಬೇಗನೆ ಇವರ ಕೋಪ ಹೊರಟು ಹೋಗುತ್ತದೆ. ಕ್ಷಮಾಗುಣ ಇವರಿಗೆ ಅಧಿಕವಾಗಿರುತ್ತದೆ. ಯಾರಾದರೂ ಕಷ್ಟದಲ್ಲಿದ್ದಾರೆ ಎಂದು ತಿಳಿದರೆ ಅವರು ಶತ್ರುವಾದರೂ ಸರಿ, ಅವರಿಗಾಗಿ ಎಷ್ಟು ದೂರ ಬೇಕಾದರೂ ಹೋಗುತ್ತಾರೆ, ಅವರಿಗಾಗಿ ಏನು ಬೇಕಾದರೂ ಮಾಡುತ್ತಾರೆ. ಅವರ ಕಷ್ಟ ಹೋಗಲಾಡಿಸಲು ಇವರ ಕೈಲಾದ ಎಲ್ಲ ಸಹಾಯ ಮಾಡುತ್ತಾರೆ. ಇನ್ನು ಇವರು ತುಂಬಾ ನಿಜಾಯಿತಿಯಿಂದ, ನಂಬಿಕೆಯಿಂದ ಬದುಕುತ್ತಾರೆ. ಇವರಿಗೆ ಯಾವಾಗಲಾದರೂ ಕೋಪ ಬಂದರೆ ಅಂತೂ ತುಂಬಾ ಪ್ರಚೋದಕವಾಗಿ ಬದಲಾಗುತ್ತಾರೆ. ಹಾಗಾಗಿ ಕೆಲವೊಮ್ಮೆ ಇವರನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ ಅನಿಸುತ್ತದೆ. ಇವರು ಮನಸ್ಸಿನಲ್ಲಿರುವ ಭಾವನೆಗಳನ್ನು, ಭಾವಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಅಷ್ಟಾಗಿ ಇಷ್ಟಪಡುವುದಿಲ್ಲ. ಇದೇ ಕಾರಣದಿಂದ ಇವರನ್ನು ಅರ್ಥ ಮಾಡಿಕೊಳ್ಳುವುದು ಇತರರಿಗೆ ಕಷ್ಟವಾಗುತ್ತದೆ. ಯಾವ ವಿಷಯ ಕೂಡ ಬಾಯಿ ಬಿಟ್ಟು ಹೇಳುವುದಿಲ್ಲ. ಆದರೆ ತುಂಬಾ ಪ್ರೀತಿ, ನಂಬಿಕೆ, ವಿಶ್ವಾಸ ಮಾತ್ರ ತೋರಿಸುತ್ತಾ ಇರುತ್ತಾರೆ. ಆದರೆ ಇವರನ್ನು ನಂಬುವುದಾ ಬೇಡವಾ ಎಂಬ ಅನುಮಾನ ತುಂಬಾ ಜನರಿಗೆ ಬರುತ್ತದೆ. ಹಾಗೆ ಅನೇಕ ಸಂದರ್ಭಗಳಲ್ಲಿ ಇವರು ನೋವನ್ನೆಲ್ಲ ಮನಸ್ಸಿನೊಳಗೆ ಇಟ್ಟುಕೊಂಡು ಕೊರಗುವುದರಿಂದ ಒಂಟಿತನ ಇವರನ್ನು ಕಾಡುತ್ತದೆ. ಈ ಕಾರಣದಿಂದ ಅನೇಕರು ಡಿಪ್ರೆಷನ್ಗೆ ಗುರಿಯಾಗುತ್ತಾರೆ. ಇವರ ವ್ಯಕ್ತಿತ್ವ ಮಾತ್ರ ತುಂಬಾ ಆಸಕ್ತಿಕರವಾಗಿರುತ್ತದೆ. ಒಳಗೂ ಹೊರಗೂ ಸ್ವಚ್ಛವಾಗಿ ಸುಂದರವಾಗಿ ಇರುತ್ತಾರೆ. ಒಳ್ಳೆಯದು ಹಾಗೂ ಕೆಟ್ಟದ್ದು ಎರಡೂ ಸಂದರ್ಭಗಳಲ್ಲಿಯೂ ಇತರರಿಗಾಗಿಯೇ ಪರಿತಪಿಸುತ್ತಾ ನಡೆದುಕೊಳ್ಳುತ್ತಾರೆ. ಇದರಿಂದ ಇವರು ತುಂಬಾ ಆಸಕ್ತಿಕರವಾಗಿ ಕಾಣಿಸುತ್ತಾರೆ. ದುಡ್ಡಿಗೆ ಪ್ರಾಧಾನ್ಯತೆ ಕೊಟ್ಟರೂ ಕೂಡ ಕೊನೆಯಲ್ಲಿ ವಿಜಯಶಾಲಿ ವ್ಯಾಪಾರಸ್ಥರಾಗಿ, ಒಳ್ಳೆ ರಾಜಕೀಯ ನಾಯಕರಾಗಿ, ನಟರಾಗಿ ಸಾಧನೆ ಮಾಡುತ್ತಾರೆ. ನಂಬಿಕೆಯುಳ್ಳ ಭಾಗಸ್ವಾಮಿಗಳಾಗಿರುತ್ತಾರೆ. ಇವರಿಗೆ ಜೀವನದಲ್ಲಿ ಎಷ್ಟೋ ಉನ್ನತವಾದ ಲಕ್ಷಣಗಳಿರುತ್ತವೆ. ಆದರೂ ಕೂಡ ಸಂಬಂಧಗಳಿಗೆ, ಬಂಧುತ್ವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುತ್ತಾರೆ. ವ್ಯಕ್ತಿಗತವಾದರೂ ವೃತ್ತಿಪರವಾದರೂ ಎಂತಹ ಸಂಬಂಧವಾದರೂ ಇವರು ನಂಬಿಕೆಯುಳ್ಳ ಭಾಗಸ್ವಾಮಿಗಳಾಗಿರಲು ಇಷ್ಟಪಡುತ್ತಾರೆ. ಹಾಗೆ ಇವರು ಇತರರ ಜೊತೆ ಹೋಲಿಸಿದರೆ ಸ್ವಲ್ಪ ಭಿನ್ನವಾಗಿ ಯೋಚಿಸುತ್ತಾರೆ.
ಇವರು ಯಾರೊಂದಿಗೂ ಇವರನ್ನು ಹೋಲಿಕೆ ಮಾಡಿಕೊಳ್ಳುವುದಿಲ್ಲ. ಅವರಿಗೆ ತಕ್ಕಂತೆ ಬದುಕುತ್ತಾರೆ. ಅವರಿಗೆ ಹಿಡಿಸಿದ್ದು ಮಾಡುತ್ತಾರೆ. ಇವರು ಯಾರಿಗೂ ಕೂಡ ಅಷ್ಟು ಬೇಗನೆ ಅರ್ಥ ಆಗುವುದಿಲ್ಲ. ಒಂದು ಸಾರಿ ಇವರು ಯಾರನ್ನಾದರೂ ನಂಬಿದರೆ ಜೀವನ ಪರ್ಯಂತ ಆ ನಂಬಿಕೆ ಕಳೆದುಕೊಳ್ಳುವುದಿಲ್ಲ. ಹಾಗೆ ಆ ವ್ಯಕ್ತಿಯನ್ನು ಕೂಡ ಕಳೆದುಕೊಳ್ಳುವುದಿಲ್ಲ. ಹಾಗೆ ಇವರನ್ನು ಮೋಸಗೊಳಿಸಲು ತುಂಬಾ ಜನ ಪ್ರಯತ್ನಿಸುತ್ತಾ ಇರುತ್ತಾರೆ. ಹಾಗಾಗಿ ಸುತ್ತಮುತ್ತ ಇರುವವರೊಂದಿಗೆ ತುಂಬಾ ಹುಷಾರಾಗಿರಬೇಕು. ಇವರು ಯಾವ ಕೆಲಸವಾದರೂ ನೋಡಿದ ಕೂಡಲೇ ಕಲಿತುಕೊಳ್ಳುತ್ತಾರೆ. ಈ ಹೆಸರಿನ ಪುರುಷರು ಬೇಗನೆ ಮೋಸ ಹೋಗುತ್ತಾರೆ. ಮನುಷ್ಯರನ್ನು ಅತಿಯಾಗಿ ನಂಬುತ್ತಾರೆ. ಕೈಯಾರೆ ಕಷ್ಟ ತಂದುಕೊಳ್ಳುತ್ತಾರೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಸ್ ಅಕ್ಷರದವರು ಯಾವ ಫಲ ಪಡೆಯುತ್ತಾರೆ ಎಂದು ನೋಡೋಣ. ಸ್ತ್ರೀಯಾಗಲಿ ಪುರುಷನಿಗಾಗಲಿ ಆದಾಯದ ವಿಷಯಕ್ಕೆ ಬಂದರೆ ಎಂತಹ ಕೊರತೆ ಇರುವುದಿಲ್ಲ. ಆದರೆ numerology ಪ್ರಕಾರ ಪ್ರತಿ ವಿಷಯದಲ್ಲೂ ಚಾಣಾಕ್ಷತೆಯಿಂದ ನಡೆದುಕೊಳ್ಳಬೇಕು. ಮುಖ್ಯವಾಗಿ ರೈತರಿಗೆ, ಕೈ ಕಷ್ಟ ಮಾಡುವವರಿಗೆ ಈ ವರ್ಷ ಅಧಿಕ ಲಾಭ ತಂದುಕೊಡುತ್ತದೆ. ಆಕಸ್ಮಿಕವಾಗಿ ದೂರವಾದಂಥ ಕೆಲ ವ್ಯಕ್ತಿಗಳು ಮತ್ತೆ ನಿಮ್ಮ ಹತ್ತಿರ ಬರುತ್ತಾರೆ. ಕಾನೂನಿನ ಪ್ರಕಾರ ಪ್ರತಿ ವಿಷಯದಲ್ಲೂ ತುಂಬಾ ಹುಷಾರಾಗಿ ನಡೆದುಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ಅಡ್ಡದಾರಿ ತುಳಿಯುವ ಪ್ರಯತ್ನ ಮಾಡಬೇಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಸ್ ಅಕ್ಷರದವರಿಗೆ ಆರ್ಥಿಕ ಪರವಾಗಿ ಅನುಕೂಲ ಜಾಸ್ತಿ ಇರುತ್ತದೆ. ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುತ್ತದೆ. ಉದ್ಯೋಗಸ್ಥರಿಗೆ ಆಕಸ್ಮಿಕ ಭದ್ರತೆಗಳು ಬರಬಹುದು. ಆದರೂ ಕೂಡ ಇದರಿಂದ ನಿಮಗೆ ಪ್ರಯೋಜನ ಹೆಚ್ಚಾಗಿರುತ್ತದೆ. ಆಭರಣ ಹಾಗೂ ವಾಹನ ಕೊಂಡುಕೊಳ್ಳಬೇಕು ಅನ್ನುವವರಿಗೆ ಇದು ಒಳ್ಳೆ ಸಮಯ. ಆರ್ಥಿಕವಾಗಿ ಒಳ್ಳೆ ಸಮಯ ಇದಾಗಿರುವುದರಿಂದ ನೀವು ಹಣದ ಸಮಸ್ಯೆಯಿಂದ ಯಾವುದಾದರೂ ಕೆಲಸ ಮಧ್ಯದಲ್ಲೇ ನಿಲ್ಲಿಸಿದ್ದರೆ ಈ ವರ್ಷ ಪೂರ್ಣಗೊಳಿಸುತ್ತೀರಿ. ಗೆಟ್ ಟುಗೆದರ್, ಪಾರ್ಟಿ, ಫಂಕ್ಷನ್ಸ್ಗಳಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳುತ್ತೀರಿ. ಪ್ರತಿ ವಿಷಯದಲ್ಲೂ ಹುಷಾರು ಜಾಗ್ರತೆ ಪಾಟಿಸಬೇಕು. ವಿದ್ಯಾರ್ಥಿಗಳಿಗೆ ವಿದೇಶಿ ಪ್ರಯಾಣ ಕೂಡಿಬರುತ್ತದೆ. ವಿವಾಹಕ್ಕಾಗಿ, ಸಂತಾನಕ್ಕಾಗಿ ಪ್ರಯತ್ನಿಸುತ್ತಿದ್ದರೆ ಅಂದರೆ ನಿಮ್ಮದಾಗಿರಬಹುದು ಅಥವಾ ನಿಮ್ಮ ಸಂಬಂಧಿಕರಿಗೆ, ಮಕ್ಕಳಿಗೂ ಆಗಿರಬಹುದು. ಈ ವರ್ಷದಲ್ಲಿ ವಿವಾಹ ಹಾಗೂ ಸಂತಾನ ಭಾಗ್ಯ ಕೂಡಿಬರುತ್ತದೆ. ಕೆಲಸ ಹುಡುಕುತ್ತಿರುವವರಿಗೆ ನಿಮಗೆ ಬೇಕಾದ ಕೆಲಸ ಸಿಗುತ್ತದೆ. ವಿದೇಶದಲ್ಲಿ ಕೆಲಸ ಹುಡುಕುವವರಿಗೆ, ಅಲ್ಲೇ ಸೆಟಲ್ ಆಗಬೇಕು ಅನ್ನುವವರಿಗೆ ಈ ವರ್ಷ ಅನುಕೂಲ ಮಾಡಿಕೊಡುತ್ತದೆ. ಆದರೆ ಚಿಕ್ಕ ಪುಟ್ಟ ಅನಾರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತವೆ. ಹಾಗಾಗಿ ತುಂಬಾ ಹುಷಾರಾಗಿರಬೇಕು. ಆರ್ಥಿಕ ಪರವಾದ ವಿಷಯಗಳಲ್ಲಿ, ಆಭರಣಗಳ ವಿಷಯಗಳಲ್ಲಿ, ಪ್ರಯಾಣದ ವಿಷಯದಲ್ಲಿ ತುಂಬಾ ಹುಷಾರು ಪಾಟಿಸಬೇಕು. ಅಗತ್ಯವಿಲ್ಲದೆ ಯಾವುದೇ ಚರ್ಚೆಗಳು, ವಿವಾದಗಳಲ್ಲಿ ತಲೆ ಹಾಕಬೇಡಿ. ಸರಸ್ವತಿ ಹಾಗೂ ವಿನಾಯಕನ ಪೂಜೆ ಪ್ರತಿದಿನ ಮಾಡಿದರೆ ತುಂಬಾ ಒಳ್ಳೆಯದು. ದೇವಿಗೆ ಕುಂಕುಮಾರ್ಚನೆ ಮಾಡಿ, ಅಷ್ಟಲಕ್ಷ್ಮಿ ಅಷ್ಟೋತ್ತರ ಜಪ ಮಾಡಿ. ಹಾಗೆ ಈ ವರ್ಷದಲ್ಲಿ ಯಾರಿಗೂ ಹಾಮಿ ಕೊಡುವ ಪ್ರಯತ್ನ ಮಾಡಬೇಡಿ. ಮೋಸ ಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ಆಗಿಂದಾಗಲೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ಖರ್ಚು ಹೆಚ್ಚಾಗಿ ಮಾಡಬೇಡಿ. ಅನವಸರವಾದ ವಿಷಯಗಳಿಗೆ ತಲೆ ಹಾಕಬೇಡಿ. ಪ್ರತಿದಿನ ದೇವರನ್ನು ಪೂಜಿಸಿ, ಒಳ್ಳೆ ಫಲ ಸಿಗುತ್ತದೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.